ಕರ್ನಾಟಕದಲ್ಲಿ ಯಾವುದೇ ಉತ್ಪನ್ನಗಳು, ಯಾವುದೇ ಪ್ರಾಡಕ್ಟ್ಗಳು ಮಾರಾಟ ಆಗಬೇಕು ಅಂದ್ರೆ ಇನ್ಮೇಲೆ ಕನ್ನಡದಲ್ಲೇ ಇರಬೇಕು. ಯಾಕಿರ್ಬೇಕು ಕೇಳ್ತಾರೆ, ಯಾಕಿರ್ಬೇಕು? ಅವನೊಬ್ಬ ಇದ್ದ ಮಾಲಾಪೇಶದವನು, ನಾನು ಯಾಕೆ ಕನ್ನಡದಲ್ಲಿ ಬೋರ್ಡ್ ಹಾಕ್ಬೇಕು ಅಂತ ಕೇಳಿದ್ದ. ಮಾಲಾಪೇಶದವನು ಯಾಕೆ ಕನ್ನಡದಲ್ಲಿ ನಾಮಫಲಕ ಹಾಕ್ಬೇಕು ಅಂತ ಕೇಳಿದ್ದ. ಅವನಿಗೆ ಅರ್ಥ ಆದ ಮೇಲೆ ಅವನು ಬೆಂಗಳೂರಲ್ಲಿ ಯಾರೂ ಹಾಕ್ಲಿಲ್ಲ, ಅಷ್ಟು ದೊಡ್ಡದು ನಾಮಫಲಕ ಹಾಕ್ತ. ನಮಗೆ ಅರ್ಥ ಮಾಡಿಸೋ ಚೆನ್ನಾಗಿ ಗೊತ್ತಿದೆ, ಯಾರ್ಯಾರಿಗೆ ಯಾಗಾಗೆ ಹೇಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅನ್ನೋದು ಕರ್ನಾಟಕದಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತಾರಲ್ಲ ಹಾಗೆ. ಅದಕ್ಕೋಸ್ಕರ ಕರ್ನಾಟಕ ಬರುವ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡ ಇರಬೇಕು. ಎಲ್ಲ ಪ್ರಾಡಕ್ಟ್ಗಳು, ಕರ್ನಾಟಕ ಬರುವ ಎಲ್ಲ ಪ್ರಾಡಕ್ಟ್ಗಳು, ಅದರ ಏಜೆನ್ಸಿಗಳು ಕನ್ನಡಿಗರೇ ಇನ್ಮೇಲೆ ಮಾಡಬೇಕು. ಕನ್ನಡಿಗರಿಗೆ ಆ ಏಜೆನ್ಸಿಗಳು ಸಿಗ್ಬೇಕು, ಕನ್ನಡಿಗರೇ ಉದ್ಯಮಿಗಳಾಗಬೇಕು, ಕನ್ನಡಿಗರೇ ಉದ್ಯಮ ಕಟ್ಟಬೇಕು, ಕನ್ನಡಿಗರೇ ಉದ್ಯಮದ ಮುಖಾಂತರ ಕರ್ನಾಟಕದಲ್ಲಿ ಬದುಕಬೇಕು. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮ ಬದುಕು ನಮ್ಮ ರಾಜ್ಯದಲ್ಲಿ ಇಲ್ಲ ಅನ್ನೋದಾದ್ರೆ ಎಲ್ಲಿ ಹುಡ್ಕೊಂಡು ಹೋಗೋದು ನಮ್ಮ ಬದುಕಿಗಾಗಿ? ಎಲ್ಲಿ ಹುಡುಕ್ಬೇಕಪ್ಪ? ಪಾಪ ನಮ್ಮ ಉತ್ತರ ಕರ್ನಾಟಕದ ಆ ಭಾಗದ ಜನ ಬದುಕು ನೋಡ್ಕೊಂಡು ಮುಂಬೈಗೆ ಹೋಗ್ತಾರೆ, ಬದುಕು ನೋಡ್ಕೊಂಡು ಗೋವಾಕ್ಕೆ ಹೋಗ್ತಾರೆ, ಬದುಕು ನೋಡ್ಕೊಂಡು ಹೈದರಾಬಾದ್ಗೆ ಹೋಗ್ತಾರೆ. ಮತ್ ನಾವು ಇನ್ನೆಲ್ಲ ಹೋಗ್ಬೇಕು ಅನ್ನೋ ನಿಮ್ಮ ವ್ಯವಸ್ಥೆ. ಅದಕ್ಕೆ ನಾವು ತೀರ್ಮಾನ ಮಾಡುದು, ನಮ್ಮ ಬದುಕನ್ನ ನಮ್ಮ ನೆಲದಲ್ಲೇ ಕಟ್ಕೋಬೇಕು. ಬಸವಣ್ಣವ್ರದ್ದೊಂದು ವಚನ ಇದೆ, ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲದವನಯ್ಯ, ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲದವನಯ್ಯ, ಇಲ್ಲಿ ಸಲ್ಲುವನು ಎಲ್ಲೆಲ್ಲಿಯೂ ಸಲ್ಲುವನಯ್ಯ ಕೂಡಲ ಸಂಗಮ ದೇವ.
ನಾವು ಹುಟ್ಟಿದ, ನಾವು ಮೆಟ್ಟಿದ, ನಾವು ಓಡಾಡಿದ, ನಾವು ಹಾಡಿದ, ನಾವು ಕುಣಿದ, ನಾವು ಬದುಕಿದ, ನಾವು ಕಟ್ಟಿದ ನಮ್ಮೂರಲ್ಲಿ ನಮಗೆ ಬದುಕಿಲ್ಲ ಅಂದ್ರೆ ಎಲ್ಲಿ ಬದುಕು ಹುಡ್ಕೊಂಡು ಹೋಗ್ಬೇಕು? ಯಾರು ನಮಗೆ ಬದುಕು ಕೊಡ್ತಾರೆ? ಅದು ಎಂತ ಬದುಕು? ಚಿನ್ನದ ತಟ್ಟೆಯಲ್ಲಿ ಅಮೃತವನ್ನು ಇಟ್ಟುಕೊಡುವಂತ ಬದುಕು ಭಾರತದೊಳಗಡೆ ಯಾವ್ದಾದ್ರು ಒಂದು ರಾಜ್ಯ ಆ ತರದ ಜನ ಇದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ. ನೀರ್ ಕೇಳಿದ್ರೆ ಪಾನಕ ಕೊಡುವಷ್ಟು ಒಳ್ಳೆ ಜನ ಕನ್ನಡಿಗರು. ಕೆಲವು ಕಡೆ ನೀರ್ ಕೇಳಿದ್ರೆ ನೀರೇ ಕೊಡಕ್ಕಿಲ್ಲ, ಅಲ್ಲಿ ನೀರೇ ಇಲ್ಲ. ನೀವು ಉತ್ತರ ಭಾರತಕ್ಕೆ ಹೋದ್ರೆ ಎಷ್ಟೋ ಜನ ಎಷ್ಟೋ ರಾಜ್ಯಗಳಲ್ಲಿ ಸರಿಯಾಗಿ ನೀರಿಲ್ದಲೆ ಅಲ್ಲಿ ವಾರಕ್ಕೊಂದ್ಸಲಿ ತಿಂಗಳಿಗೊಂದ್ಸಲಿ ಸ್ನಾನ ಮಾಡ್ತಾರೆ, ಇಲ್ಲಿ ಬಂದು ಗಾಂಚಲಿ ಮಾಡ್ತಾರೆ. ಎಲ್ಲ ಸಿಕ್ಬಿಡ್ತು ನೋಡ್ರಿ ಇಲ್ಲಿ. ಸ್ವರ್ಗ, ಸ್ವರ್ಗ, ಕನ್ನಡಿಗರ ಸ್ವರ್ಗ ಸಿಕ್ಬಿಡ್ತಲ್ಲ ಅವರಿಗೆ ಬೇಗ, ಯಾವುದು ಶ್ರಮ ಇಲ್ಲದೆ ಸಿಕ್ಬಿಡ್ತಲ್ಲ. ಅದಕ್ಕೆ ಬೆಂಗಳೂರು ಬಗ್ಗೆ ಮಾತಾಡ್ತಾರೆ, ಕನ್ನಡಿಗರ ಬಗ್ಗೆ ಮಾತಾಡ್ತಾರೆ. ಆ ಯಾರಪ್ಪಂದು? ನಮ್ಮಿಂದ ಬೆಂಗಳೂರು, ಅವರಿಂದ ಬೆಂಗಳೂರು ಅಂತೆ. ಅವರಿಂದ ಬೆಂಗಳೂರು ಆಗಿದ್ರೆ ಅವ್ರ ರಾಜ್ಯಗಳೇ ಉದ್ಧಾರ ಮಾಡ್ಬೋದಾಗಿತ್ತಲ್ಲ, ನಮ್ಮ ಬೆಂಗಳೂರಿಗೆ ಯಾಕೆ ಬರ್ಬೇಕಾಗಿತ್ತು? ಅಲ್ಲಿ ಒಪ್ಪತ್ತಿಗೆ ಊಟಕ್ಕೆ ಗತಿ ಇಲ್ಲದೆ ಬಂದಂತ ಜನ ಇಲ್ಲಿ ದಿಮಾಕ್ ಮಾಡ್ತಾರೆ ಅಂದ್ರೆ ನಾವು ಸಹಿಸ್ಕೋಬೇಕಾ? ಅದಕ್ಕೆ ಈ ರಾಜ್ಯದ ಎಲ್ಲ ಏಜೆನ್ಸಿಗಳು ಕನ್ನಡಿಗರಿಗೆ ಸಿಗಬೇಕು. ಈ ರಾಜ್ಯದ ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡಿಗರೇ ಕೆಲಸ ಮಾಡಬೇಕು. ನೀವು ನೋಡಿದ್ರಿ ಇತ್ತೀಚೆಗೆ ಒಂದು ಮಾತು, ಮಂಡ್ಯ ಜಿಲ್ಲೆ, ಮಂಡ್ಯ 100ಕ್ಕೆ 100ರಷ್ಟು ಕನ್ನಡಿಗರ ಜಿಲ್ಲೆ. ಆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿ ಒಬ್ಬ ರೈತ ಬ್ಯಾಂಕಿಗೆ ಹೋಗಿದ್ದ. ಅವನಿಗೆ ಕನ್ನಡ ಬಿಟ್ರೆ ಗೊತ್ತಿಲ್ಲ. ಹೌದು ಸತ್ಯ, ಕರ್ನಾಟಕದಲ್ಲಿ ನಮಗೆ ಕನ್ನಡ ಬಿಟ್ರೆ ಇನ್ನೊಂದು ಬೇಕು ಆಗಿಲ್ಲ, ಗೊತ್ತಾಗ್ಬೇಕಾದ್ದು ಇಲ್ಲ. ಬೇಕಾದ್ರೆ ನೀವು ಕಲ್ತ್ಕೊಳ್ಳಿ ಬದುಕಬೇಕು ಅನ್ನೋದಾದ್ರೆ. ಅವನು ಕೇಳ್ತಾನೆ ಅಲ್ಲಿ ಮ್ಯಾನೇಜರ್ ರೈತನಿಗೆ, ನಿನಗೆ ಹಿಂದಿ ಗೊತ್ತಿದೆಯಾ?
ಇಲ್ಲ. ಹಾಗಾದ್ರೆ ಹಿಂದಿ ಕಲ್ತ್ಕೊಂಡು ಬಾ, ಆಗ ನಿನ್ ಜೊತೆಯಲ್ಲಿ ಮಾತಾಡ್ತೀನಿ. ಇದು ದುರಾಂಕಾರ ಅಲ್ವಾ? ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಭಾಷೆ ಕಲ್ತ್ಕೊಂಡು ಬದುಕನ್ನು ಕಟ್ಕೋಬೇಕಾದಂಥ ಇಂಥ ಕೆಟ್ಟ ಹುಳಗಳು ನಮಗೆ ಹಿಂದಿ ಕಲ್ತ್ಕೊಳ್ಳಿ ಅಂತ ಹೇಳೋದಾದ್ರೆ ಇದನ್ನು ಸಹಿಸ್ಕೋಬೇಕಾ ಕನ್ನಡಿಗರು? ಸಹಿಸ್ಕೋಬೇಕಾ? ಸಹಿಸ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಯಾಕೆ ಹೇಳ್ಬೇಕು? ಕನ್ನಡದ ವಿಚಾರದಲ್ಲಿ ಅಡ್ಡಿ ಮಾಡಬೇಡಿ, ಅಡ್ಡಿ ಬರಬೇಡಿ. ಕನ್ನಡದ ವಿಚಾರದಲ್ಲಿ ನಮಗೆ ಅಡ್ಡಿ ಮಾಡಬೇಡ್ರಿ, ನಮ್ಮ ಎದುರುಗಡೆ ಬರಬೇಡಿ. ಕನ್ನಡದ ವಿಚಾರದಲ್ಲಿ ನಾವು ಯುದ್ಧ ಟ್ಯಾಂಕರ್ ಇದ್ದಾಗೆ ಅಪ್ಪಚ್ಚಿ ಆಗ್ಬಿಡ್ತೀರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.